ಅವ ಕೊಲೆ ಮಾಡೋದಿದ್ರೂ ಕೂಡ ಅಲ್ಲಿ ಒಬ್ಬನಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಇದರ ಹಿಂದೆ ಬೇರೆ ಜನರು ಇದ್ದಾರೆ.
ತನಿಖೆ ಮಲ್ತದ್ದು ಮಲ್ಪೆದಿಂದ ಇಷ್ಟು ಸಮಸ್ಯೆ ಬರ್ಪೇದ್ರ ಬರ್ಪೇದಿಜ್ಜಿ. ಬೊಕ ಮೆಂಟಲ್ ಸರ್ಟಿಫಿಕೇಟ್ ಏರು ಕೊಡ್ತೀರಾ, ಅಗಲ ಮಿತ್ತು ಕ್ರಮ ಆವೊಡು. ಏರು ಡಾಕ್ಟರ್.
ಗ್ರಾಮದಲ್ಲಿ ಇನ್ನು ಮುಂದಕ್ಕೆ ಇಂಥ ಯಾವುದೇ ಒಂದು ಘಟನೆಗಳು ಆಗದ ಹಾಗೆ ಇಲ್ಲಿನ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಆಗಬೇಕು ಅಂತ ಹೇಳುವಂಥದ್ದನ್ನು ಇವತ್ತು ಪೊಲೀಸ್ ಇಲಾಖೆ ಇದರ ಬಗ್ಗೆ ಕಠಿಣ ಒಂದು ಕ್ರಮವನ್ನು ತಗೊಂಡು ಇನ್ನು ಮುಂದಕ್ಕೆ ಅವರ ಬಗ್ಗು ಬಡಿಯುವಂಥ ಕೆಲಸ ಆಗಬೇಕು ಅಂತೇಳಿ.
ಪಂಚಾಯತ್ ವಿಚಾರಣೆ ಮಾಡ್ತಂತು ದಾಯ್ತ ವಿಷಯ ದಾನೆ ದಾಯ್ತ ಒಂಜಿ ವಿಷಯ ಬರ್ತದೆ ಅಗ್ಲಟ ಬಿಡಿ ಮುಗ್ಲ ಇಲ್ಲದ ಪ್ರತಿ ಎರಡ ಒರಿಯಟ ಒಂಜಿ ಪಾತ್ರೆಗೆ ಎಂತಿದ್ದೀರಿ. ದಾಯ್ತ ವಿಷಯ ನಿಜವಾದಾಗ್ಲಿ ಬರ್ತದ ಒಂದು ಕೇನೋಡ ಬೊಚ್ಚ ಅಧ್ಯಕ್ಷರಾಯನಾತ್ ಆರು ಬರ್ತದ ಕೇನೋಡು ಪಂಚಾಯತ್ ಮೆಂಬರ್ ಆತ್ ಏರುಲ್ಲ ಪ್ರತಿ ಒರಿ ಬರ್ತದ ಕೇನೋಡ ಅಲ್ಲಿ ಐಕೆ ನ್ಯಾಯ ಉಂಡು.
ನಿತ್ಯ ಈ ಊರುಟು ಶುರು ಆಯಿನ ನಾಣ ದುಂಬುಗು ಮುಂದುವರ್ಸಲ ಬಲ್ಲಿ ಪಾಪದಲ್ಲಿ ಇಪ್ಪುನ ಇದಕ್ಕೆ ಮಾತನ್ನೇಜಿ ಮೇಡಮ್. ಈ ಪಂಚಾಯತ್ ಐತ ದಾಲಜ್ಜಿ ಖಾಲಿ ಕಾಕ ಮಾತ್ರ ಇಜ್ಜೆ ಉಳ್ಳಾಯ್ನೆ ಆ ನಮೂನೆ ಆತನ
ಅಧ್ಯಕ್ಷರು.
ಎಂಕಲೆ ಸರಿ ಪ್ರಾಣ ಪೋತು ನಂದಿ ಆಂಡ ನಾಣ ದುಂಬು ಎಂಕಲೆ ಬರೆಯರ.
ಬರ್ತಿದ್ದಿಲ್ಲ ನನಗೆ ಏನಾರ ಒರಿ ಪ್ರತಿ ಏನಾರ ಒರಿ ನಾನು ಇದೇ ಗ್ರಾಮದಿಂದ ಒಬ್ಬ ಸಾಹಿತ್ಯ ಗ್ಯಾರಂಟಿ ನಾನೆಲ್ಲ ಮೂಜಿಗೆ ಮುಖೇನ ಪೇಷಂಟ್.
ಇದನ್ನು ನೀವೊಂದು AC ಅವರಿಗೆ ಕೊಡಬೇಕು, ಒಂದು ತಹಶೀಲ್ದಾರಿಗೆ ಕೊಡಬೇಕು, ಒಂದು DC ಅವರಿಗೆ ಕೊಡಬೇಕು, ಇನ್ನೊಂದು DYSP ಅವರಿಗೆ ಕೊಡಬೇಕು ಮತ್ತು ಸರ್ಕಲ್ಗೆ SP. ಇಷ್ಟನ್ನ ಪಂಚಾಯತ್. ಯಾಕೆಂದ್ರೆ ನಮ್ಮ ಗ್ರಾಮದಲ್ಲಿ ಇಷ್ಟವರೆಗೆ ಯಾವುದು ಕೂಡ ಇಲ್ಲಿ ಅಂತ ಕೆಲಸ ಇರಲಿಲ್ಲ. ಇನ್ನು ಮುಂದಕ್ಕೆ ಏನಾಗ್ತದೆ ಹೇಳಿ? ಒಬ್ಬೊಬ್ಬರಿಗೆ ಈ ರೀತಿ ಆದರೆ ಈ ಹುಡುಗರ ವ್ಯವಸ್ಥೆ ಈಗ ಹಾಗೆ ಉಂಟು ಬೇರೆ ಬೇರೆ ವ್ಯವಸ್ಥೆಯಲ್ಲಿ. ಆಗ ನಾವು ಅದನ್ನು ಕಂಟ್ರೋಲ್ ಮಾಡುವಂಥದ್ದು ನಮ್ಮ ಪಂಚಾಯತಿಗಳು ನಮಗೆ ಜವಾಬ್ದಾರಿ.
ಅದು ಮತ್ತೊಂದು ಮತ್ತೊಂದು ನಿಮಗೆ ದೂರದಿಂದ ಗಾಳಿ ಸುದ್ದಿ ಕೇಳಿದ್ದು ಇಂಥದ್ದು ಇಲ್ಲಿ ಗಾಂಜಾದಲ್ಲಿ ಮಾಡಿದ್ದಾರೆ. ಅದು ಕೂಡ ಇಲ್ಲಿ ಮಾಡ್ತಾರೆ. ನಮ್ಮ ಊರಲ್ಲಿ ಅಲ್ಲಿಗೆ ಗಾಂಜಾ ಬಂದ್ರೆ ಹೇಗೆ ಆಗ್ಬೋದು ಮೇಡಮ್?
ಈ ಗ್ರಾಮವೇ ನಶಾಮುಕ್ತ ಆಗ್ಬೇಕು.
ಈ ಚಿಕ್ಕ ಚಿಕ್ಕ ಈ ಇಂಥ ಯುವಕರು.
ಮತ್ತೆ ಇವರ ಮೇನ್ ಉದ್ದೇಶ ಇರೋದು ಕಾರ್ಯಾಚರಣೆ ಅವರು ಇದು ಮಾಡೋದು.
ಅವರು ವಿಳಂಬ ಮಾಡಿದ್ದಾರೆ, ಮುಖ್ಯ ವಿಳಂಬ. ಯಾಕೆ 27ಕ್ಕೆ ಕೊಟ್ಟದನ್ನ ನಿನ್ನೆಯವರೆಗೆ ವಿಳಂಬ ಮಾಡ್ತಾ ಬಂದದ್ದು ಯಾಕೆ?
ನಿನ್ನೆ ಅಷ್ಟು ಪ್ರತಿಭಟನೆ
ಅವರವರ ಮಕ್ಕಳಾದ್ರೆ ಅವರು ಹಾಗೆ ಮಾಡ್ತಾರಾ?
ಅಲ್ಲ, ಒಬ್ಬ ಪೊಲೀಸ್ ಅಧಿಕಾರಿ, ಒಬ್ಬ ಪೊಲೀಸ್ ಆದವನು ಒಬ್ಬ ಆರೋಪಿಯ ಹೆಗಲ ಮೇಲೆ ಕೈ ಹಾಕೊಂಡು ನಿಮ್ಮ ಮಗನೇ ಸರಿ ಇಲ್ಲ ಅಂತ ಹೇಳಿ ಹೇಳುವಂತ ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ ನಾವು ಇನ್ನು ಯಾರನ್ನ ನಂಬುದು? ಪೊಲೀಸ್ ಡಿಪಾರ್ಟ್ಮೆಂಟ್ ನಂಬುದು? ಯಾರನ್ನ ನಂಬುದು? ಅವರನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಹೋಗಿಲ್ಲ ಯಾರು. ಈಗ ನಮ್ಮಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಒಬ್ಬ ಆರೋಪಿಯ ಪರವಾಗಿ ಒಬ್ಬ ಪೊಲೀಸ್ ಆದವನು ಗೊತ್ತಿದ್ದು ಈಗ ಅವನ ಆರೋಪಿ ಅಂತ ಯಾಕೆ ಬಂಧಿಸಿದ್ರು? ಅವನು ನಿರಪರಾಧಿ ಆದ್ರೆ ಒಬ್ಬ ಮಾಡ್ಲಿಕ್ಕೆ ಸಾಧ್ಯವಿಲ್ಲಲ್ಲ.
ಆ ಸ್ಪಾಟಿಗೆ ಒಬ್ಬನಿಗೆ ಹೋಗುವ
ಈಗ ಆರೋಪಿ ಒಬ್ಬನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಕಾಡಿಗೆ ಹೊತ್ತುಕೊಂಡು ಹೋಗಿ ಒಬ್ಬ ಮನುಷ್ಯನನ್ನು ಹೊತ್ತುಕೊಂಡು ಹೋಗಿ, ನಾಯಿಯನ್ನು ಹೊತ್ಕೊಂಡು ಹೋಗ್ಲಿಕ್ಕೆ ಒಬ್ಬನಿಗೆ ಆಗುದಿಲ್ಲ. ನಾಯಿಯನ್ನು ಹೊತ್ಕೊಂಡು ಹೋಗ್ಲಿಕ್ಕೆ ಇಬ್ಬರನ್ನು ಕರ್ಕೊಂಡು ಹೋಗ್ತಾರೆ. ಒಂದು ಮನುಷ್ಯನನ್ನು ಹೊತ್ಕೊಂಡೋಗಿ ಬೆಂಕಿ ಹಾಕಿ ಸುಡ್ತಾರೆ ಅಂತ ಈಗ ಒಬ್ಬ ಮಾಡೋ ಕೃತ್ಯವೇ ಅಲ್ಲ ಇದು.
ಯಾವ ರೀತಿಯಲ್ಲಿ ಸಿಕ್ಕಿದಾನ ಅಲ್ಲ, ಅದಕ್ಕೆ ನಾನು ಹೇಳುದು, ನಿನ್ನ ಪರಿಸ್ಥಿತಿ ಈ ರೀತಿ ಬಂದ್ರೆ ಏನ್ ಮಾಡ್ತೀಯ ಅಂತ ಕೇಳಿ.
ನಮಗೆ ನ್ಯಾಯ ಬೇಕು. ನ್ಯಾಯ ಕೊಡುತ್ತೆ. ಇದು 4 ದಿವಸದಲ್ಲಿ ಯಾರಿಗೂ ಮುಚ್ಚಿವ ಮರೆ ಮಾಡಿಸುವಂತ ಕೆಲಸ ಆಗಬಾರದು.
ಅವರ ಮಕ್ಕಳಿಗೆ ಅವನಿಗೆ ಬಂದ್ರೆ ಎಂತ
ಇನ್ನು ಮುಂದಕ್ಕೆ ಮಕ್ಕಳು ಮನೆಯಿಂದ ನಡೆಯುವಂತ ಕೆಲಸ ಆಗಬೇಕಾಗಿದೆ.
ಇಂಥ ಕುಟುಂಬ ಹಲವಾರು ಇದೆ ಮೇಡಮ್, ಅದು ನಾಶ ಆಗಬಾರ್ದು ಅಂತ.
ಫಸ್ಟ್ ಇಲ್ಲಿ ಗಾಂಜಾದನ್ನು ಬಂದ್ ಮಾಡಬೇಕು. ಬಿಲ್ಲಿನಲ್ಲಿ ಉಂಟು, ಎಲ್ಲೆಲ್ಲ ಉಂಟು.
ಅದಕ್ಕೆ ಸರಿಯಾದ ಕ್ರಮವನ್ನು ತಗೊಳ್ಳುವ ಹಾಗೆ.
ಮೇಡಮ್, 27 27 27 ಕತ್ತಲೆ ಕತ್ತಲೆ ಗಾಡಿ ಪುನಃ ಅಪ್ಪ ರಡ್ಡಿ ದಿನ ಕರಿಯದೆ 29 ಸ್ಟೇಷನ್ ಅಂತಾರೆ. 29 ಪೋಯ ಆನಿಲ ಅಂಚನೆ ಅಂಚ 30 ತಾರೀಕಿಗೆ ಪೋಯ. 30 ತಾರೀಕಿಗೆ ಪ್ರಸಾದ ಎರಡು ಜನ ಪೋಯ. ಪ್ರಸಾದ ಪಾತೆ ಎಸೈಡ ಪಾತೆ ಕಂಪ್ಲೇಂಟ್ ಕೊಡಿ ಕೊಡುತ್ತು ಆನಂದ ಮಾಡ್ತೀವಿ. ಐಕೆ ನಮಗೆ ಮಿತ್ತಿಗೆ
ಪೊಲೀಸರು ಇಂಚ ಪಂಡೇರು ಪನ್ನೆ ಇನ್ನ ಪಂಡೇರು.
ಮಿತ್ತಿಗೆ ಕಮಾಂಡರ್ ಫೋನ್ ಮಾಡ್ತೀವಿ, ಎಸ್ಪಿಗೆ ಫೋನ್ ಮಾಡ್ಬೋದು, ಎಸ್ಐಗೆ ಪಾತೆ ಆಯ್ತು ಕಮ್ಮಿ ನಾಡ್ಯಾರ ಬಿದ್ದಾರಿ ಆತ ನಾಡ್ಯಾರ ಬಿದ್ದಾರ್ತೀವಿ. ಅವು ಒಂಜಿ ಬುಕ್ಕ ಅಲ್ಲಿ ಪೊಲೀಸರು ಎಂಕಲ ಪೋಸ್ಟ್ ಆಯ್ ತಪ್ಪು ಮಾಡ್ತೀವಿ ಸರ್ ಬಂದ ಎಂಕಲೆಗೆ ಎಂಕಲೆಗೆ ಸ್ಟೇಷನ್ ಪೊಲೀಸ್ ಎಂಕಲೆಗೆ ಜೋರು ಮಾಡ್ತಾರೆ ಎಸ್ ಎಲ್ಲ ಪೊಲೀಸ್ ಅಂತ ಆಗಲೂ ರಡ್ಡು ಜನ ಸಸ್ಪೆಂಡ್ ಮಾಡ್ಕೊಡ ಬುಕ್ಕದ ಆಯ್ತು ಅಂತ ಮೇಡಮ್ ಪಾಕಿವಾಣಿ ಇಂಜಿನಿಯರ್ ಎಂಕಲ ಶಿರೋದ ಸರ್ ಆರಡ ಬುಲ್ಪು ಅಂತ ಆತ ಆರು ಬುಲ್ಪು ಬಂದೆ ಪೊಲೀಸ್ ಬರುದು. ಬಯ್ಯಾಗ ಏನೋ ವಾಪಸ್ ಬಂದು ಪಣತು ಬಿಡುತ್ತಾನೆ ಆರು ಬಂದೆ. ಚಿಕ್ಕಪ್ಪ ಬೇಜಾರು ಬೇಜಾರು ಒಂದು ಬಂದೆ ಮಗೆ ಅಂತ. ಅಪ್ಪಗ ಆಯನ ತಪ್ಪಿದ್ದು ಹಿಡ್ದು ಏರಾಂಡ ಪಂಚಾಯತ್
ಕೊಲೆ ಮಲ್ತನ ತಪ್ಪಿತ್ತು. ಆಯನ ಪುಗೆಲೆ ಕೈವಾಟ ಮಲ್ತೇರಿಗೆ ಪೊಲೀಸ್.
ಪ್ರತೀಕ ಕೊಂಡತನ ಪ್ರತೀಕ ತಪ್ಪಿದ್ದನ್ನು ಜೀವನನೇ ಬಂದೆ. ಆರು ಪ್ರತೀಕ ಕೊಂಡತನ ಏನು ಅಂತೆ ಪ್ರತೀಕ ಹಾಗಾಗಿ ಪ್ರತೀಕ ತಪ್ಪಿದ್ದು ನಾಡು ಬಂದೆ. ಬುಕ್ಕ ಮುರಾಡಿದಕ್ಕ ಈತ ದಿನ 7 ದಿನ ಪಂಚಾಯತ್ ಒರೇ ಒಂಜಿ ಮನೆ ದಾಯ್ತ ಆಂಡೆ ಏನ ಏರ್ಲ ದಾಯ್ತ ಕಾರಣ
ಪೂರ ಬೇನೆ ಅರ್ಥ ಆಪುಂಡು, ಎಂಕ್ಲೆಲ ಬೇನೆ ಉಂಟು.
ಅನ್ನ ಒಂಜಿ ಗಳಿಗೆ ಬರ್ತದೆ ದಾಯ್ತ ಆನಂದ ನಿಗಲಿಗೆ ಕೇಳ್ತಾರೆ.
ಏನೊಂದು ಉತ್ತರ ಕೊಡ್ಪೆ. ಇತ್ತು 27 ಮುಗಿ ಕಂಪ್ಲೇಂಟ್ ಕೊರಿ ಅಂತ ಪಂಡಾರು.
ಕಂಪ್ಲೇಂಟ್ ಕೊರಿಯರ್ ದೆತ್ತೊಂಜಿ ಪಂಡಾರೆ. ಎಂಕಲೆಗ್ ನಿಕ್ಲು ಕಂಪ್ಲೇಂಟ್ ಕೊರಿಯರ್ ಪೋಯಿನವೇ ಗೊತ್ತಿದೆ. ಸತ್ಯ ವಿಚಾರ ಏನು ಪಂಡ ದೇವೆರ್ ಒರಿ ತೂಪುನಾರು ಉಳ್ಳೇರು. ಏರು ಅನ್ಯಾಯ ಮಾಡ್ತಿದೆ, ಏರು ತೊಂದರೆ ಕೊಡ್ತೇನೆ ತೂಪುನಾರು ಮಿತ್ತು ಒರಿ ಉಳ್ಳೇರು. ಎಂಕ್ಲ ಭಗವಂತನ ಮಿತ್ತು ನಂಬಿಕೆ ದಿತ್ತು ಪನ್ಪುಣ. 27 ಮುಗಿ ಈ ರೀತಿ ಕಂಪ್ಲೇಂಟ್ ಕೊರಿಯರ್ ಪೋತಾನೆ ಪನ್ಪಾರು. ಎಂಕ್ಲೆಗ್ ಆ ಮಾಹಿತಿ ಇದ್ದಿ. ಒಪ್ಪ 29 ಪೋಯಾರು ಪನ್ಪಾರು. ಎಂಕ್ಲೆಗ್ ಐತ ಮಾಹಿತಿ ಇದ್ದಿ. ಎಂಕ್ ಗೊತ್ತಾಯಿನ ಇಂದು ಮೂಜೆನ ದಿನ ತಾನಿ ಪೇಪರ್ ಬತ್ತಿನೇನು ಏನು ನ್ಯೂಸ್ ತೂತು ಎಂಕ್ ಗೊತ್ತಾಯಿನ. ಆನಿ ಮಾತ್ರ ಪೂರ ದೆಟ್ಟು ಬರ್ತದೆ. ಅವಡೇಪೋ ನಮ್ಮ ರಥೋತ್ಸವ ತಾನಿ 30 ತಾರೀಕಿಗೆ ಎಂಕ್ಲೆಗ್ ಅಲ್ಪ ಏನು ಸುಬ್ರಹ್ಮಣ್ಯ ಉಡಿಪುನಾಗ ದೇವರನ ಪುಣ್ಯಸ್ಥಳ ಉಡಿಪುನಾಗ ಏನು ಪೇಪರ್ ನ್ಯೂಸ್ ತೂಯೆ. ಇಂಚೆ ಜನ ಪತ್ತೆ ಆಯ್ತಂದ್ರೆ ಅರ್ಜಿ ಬರ್ತದೆ, ಒಂದು News Pad ಬರ್ತದೆ ಅಂತ ತೂಯೆ. ಆಯ್ತು ಉಕ್ಕ ಎಂಕಲ್ಲ ಎಂಕ್ಲೆಗ್ ದಾಯ್ತ ವಿಷಯ ಅಲ್ಲಿ ಗೊತ್ತಿದ್ದಿ. ಪೊಲೀಸ್ ಸ್ಟೇಷನ್ ಎನ್ಕ್ವೈರಿ ಮಾಡ್ನಾಗ ಅಪ್ಪ ಎಂಕಲ್ಲ ತನಿಖೆ ಪಾಡ್ಕೊಂಡು ಎಂಕ್ಲೆಗ್ ಮಾಹಿತಿ ಬರ್ತದೆ. ಆಯ್ತು 2 ದಿನ ಕಡಿಮೆ ಹಿಡಿದು ಕಂಪ್ಲೇಂಟ್ ಒಂದು ಬಿಗಿ ಆತಂಡು ಬಾರಿ ಎಂಕ್ಲ ಎನ್ಕ್ವೈರಿ ಮಾಡ್ತಂದುಳ್ಳ ನಾನಾಗ ಆನಿಂದ ಆರೋಪಿ ಸ್ಥಾನ ನಾನಿತ್ತೆ ಪತ್ತದ ಕೊಂಡು ಸುದ್ದಿ ಅಂಡು ಸುದ್ದಿ ಆಯಿ ಪೆಟ್ಟಿಗೆ ಎಂಕ್ಲ ಕೂಡಲೇ ಎಂಕ್ಲ ಪಂಡ ಆ್ಯಂಡ್ ಕೂಡಲೇ ತನಿಖೆ ಮಾಡ್ಕೊಂಡು ತನಿಖೆ ಮಾಡ್ತದೆ. ಎಂಕ್ಲ ಒತ್ತಡ ಪಾಡ್ತಾವ, ರಾಜಕೀಯ ಮೂಲಕ ಎಂಕಲ ಒತ್ತಡ ಪಾಡ್ತಾವ ಡಿವೈ.
ಆನಿಯೇ ಸರಿಯಾದ ఆయన ತನಿಖೆ ಮಾಡ್ತದ್ದು ಮಲ್ಪೇದಿಂದ ಇಷ್ಟು ಸಮಸ್ಯೆ ಬರ್ಪೇದ್ರ ಬರ್ಪೇದಿಜ್ಜಿ. ಬೊಕ ಮೆಂಟಲ್ ಸರ್ಟಿಫಿಕೇಟ್ ಏರು ಕೊಡ್ತೀರಾ, ಅಗಲ ಮಿತ್ತು ಕ್ರಮ ಆವೊಡು. ಏರು ಡಾಕ್ಟರ್ ಕೊಡ್ತೀರಾ, ಆ ಡಾಕ್ಟರ್ ಸರ್ಟಿಫಿಕೇಟ್ ತೂತು ಆ ಡಾಕ್ಟರ್ ಮೆಂಟಲ್ ಉಂಡ ಇಜ್ಜ ಒಂದು ಕ್ರಮ ಆವೊಡು. ಬೊಕ ಆನ ಅಮ್ಮೆರೆ ಬಾಕಿ ಅದೇ
ಅವರ
ಈಗ ಒಬ್ಬರಿಂದ ಒಬ್ಬರಿಂದ ಅಲ್ಲಿ ಕೊಂಡೋಗ್ಲಿಕ್ಕೆ ಅವರ ಅಪ್ಪ ಸಹ ಬಾಕಿ ಆಗಿರ್ಲಿಕ್ಕೆ ಸಾಕು, ಆರೋಪಿ ಅಪ್ಪ ಸಹ ಬಾಕಿ ಆಗಿರ್ಲಿಕ್ಕೆ ಸಾಕು.
ಪೊಲೀಸ್ನವರು ಸಭೆ ಮಾಡ್ತಾರೆ. ಈ ಪಾತ್ರಕ್ಕೆ ಹೋದಾಗ ಕಂಪ್ಲೇಂಟ್ ಪಂಚಾಯತ್ನವ್ರು ಮಾಡ್ಲಿ ಪಂಚಾಯತ್.
ಯಾರು ಪೊಲೀಸರು ಕಂಪ್ಲೇಂಟ್ ಕೊಡುವಾಗ ಯಾರೆಲ್ಲ ಪೊಲೀಸ್
ಎಲ್ಲ ಭರವಸೆನೇ ಆಯ್ತು, ಬರುವುದಿಲ್ಲ ಯಾವುದು.
ಮಾಹಿತಿ ಇಜ್ಜನ ಖಂಡಿತ ಎಂಕ್ಲನೆ ಅಪಗನೆ ಫೋನ್ ಮಾಡ್ತೀವಿ.
ಅಲ್ಲ ಮೇಡಮ್, ನಾವು ಹೇಳಿದ್ರು ನೀವು ಅಂದ್ರೆ ಕೈಯಲ್ಲಿ ಪೆನ್ನಲ್ಲಿ ಬರೆದು ಕೊಡಿ, ನಾವು ಕಮ್ಮಿ ಇದ್ರೆ ನಾನು ನೆನಪುಂಟಾ? ಹೋಗ್ಬರ ಕಮ್ಮಿ.
ಎಂಕ್ಲ ಬಂಜಿ ಉಂಪೆ ತಿನ್ಪುನ ಎಂಕ್ಲ ಬೇತದ.
ಇನ್ನು ಮುಂದಿನ ಕಾರ್ಯವನ್ನು ಮಾಡುವುದು ಒಳ್ಳೆಯದು ಅಲ್ಲ ಹೇಳುದು ನಾವು. ಈಗ ನಾವು ನಿಮ್ಮ ಏನು ಇದಿದ್ರು ಅದನ್ನು ನಾವು ಅದನ್ನು ಮೇಲಧಿಕಾರಿಗಳಿಗೆ ತಿಳಿಸಿ ಕೂಡಲೇ ಅದರ ಕ್ರಮ ಬರುವಾಗೆ ಸಮಗ್ರ ತನಿಖೆ ಕೂಡ ಆಗಬೇಕು.
ಕಠಿಣ ಕ್ರಮ ಆಗುತ್ತೆ.
ಒಂದು ವಾರದ ಟೈಮ್ ಸಮಯ ಕೊಡ್ತೇವೆ.
ಇನ್ನು ಬೇರೆ ಆರೋಪಿಗಳಿದ್ದಾರೋ ಅವರನ್ನು
ಒಂದು ವಾರದ ಒಳಗಡೆ
ಒಂದು ವಾರದ ಅವಕಾಶ ಕೊಡ್ತೇವೆ ನಾವು. ಸರಿನಾ?
ಸರಿ ಅಣ್ಣ, ನಿಮ್ಗೆ ಪೂರ ಪಾಯಿಂಟ್ ನೀವು ಬರೆಯ ತಿಂಗ್ಳೆ ಕೊರ್ಲೆ.
ಒಂದು ವಾರದ ಒಳಗಡೆ ತೀರ್ಪು.
ಎಲ್ಲ 10 ಗಂಟೆಗೆ ಮೀಟಿಂಗ್ ಮಾಡಿದ್ರೆ ಪೂರ ಫಾರ್ವರ್ಡ್ ಬಂದದ್ದು ಈಗ ಒಂದು ಲೆಟರ್ ಬರ್ಪಾಯಿ.
ವೆಹಿಕಲ್ ಎಪ್ಪಡೆ ಎನಿ ಟೈಮ್ ಎಂಕ್ಲ ಬರ್ತಾರೆ.
ಲೆಟರ್.
ನಿಗ್ಲು ರೈಟಿಂಗ್ ಕೊರೋಡು.
ಹಾಗೆಲ್ಲ ಅದನ್ನು ಸೀಲ್ ಸೈನ್ ಹಾಕಿ ಕೊಡ್ತೇವೆ ನಾವು.
ಕಾಣೆಯಾಗಿದೆ ಅಂತೇಳಿ ನಮಗೆಲ್ಲ ಊರಿನವರಿಗೆ ವಾಟ್ಸಪ್ಪು ಮತ್ತು ಪೇಪರಲ್ಲಿ ನ್ಯೂಸ್ ಅದನ್ನು ನೋಡಿ ನಾವು ತಿಳ್ಕೊಂಡೆವು. ಹಾಗೆ ನಿನ್ನೆ ಬೆಳಿಗ್ಗೆ ದಿವಸ ಇಂಥ ಕಡೆಯಲ್ಲಿ ಒಂದು ಹೆಣ ಉಂಟು ಅಂತ ಊರಿನವರೆಲ್ಲ ಸೇರಿದರು. ಆದರೆ ಅಲ್ಲಿಗೆ ಪೊಲೀಸ್ ಇಲಾಖೆಯವರು ಬರಬೇಕು, ನಾವಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ, ನಮಗೆ ಎಲ್ಲಿ ಅಂತ ಗೊತ್ತಿರಲಿಲ್ಲ. ಆ ಟೈಮಿಗೆ ಪೊಲೀಸ್ ಇಲಾಖೆಗೆ ಫೋನ್ ಮಾಡಿದಾಗ ಪೊಲೀಸ್ ಇಲಾಖೆಯವರು ಬರಲಿಲ್ಲ. ಅರ್ಧ ಗಂಟೆ ಟೈಮ್ ಕೊಟ್ಟರು ಬರ್ತೇವೆ ಇಲ್ಲಿ ಬರಲಿಲ್ಲ. ಅದಕ್ಕೆ ನಾವೊಂದು 200-300 ಜನ ಸೇರಿಕೊಂಡು ಕಡಬ ಪೊಲೀಸ್ ಠಾಣೆಗೆ ಹೋಗಿ ಮುತ್ತಿಗೆ ಹಾಕಿದೆವು, ಪ್ರತಿಭಟಿಸಿದೆವು. ಅಲ್ಲಿಗೆ ಮತ್ತೆ ಅವರ ಪೊಲೀಸ್ ಇಲಾಖೆಯ ಮೇಲಧಿಕಾರಿಗಳೆಲ್ಲ ಬಂದು ಅದರ ಬಗ್ಗೆ ತನಿಖೆ ಮಾಡಬೇಕು ಅಂತ ಇಟ್ಟುಕೊಂಡು ಯಾರೋ ಒಬ್ಬ ಆರೋಪಿಯನ್ನು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದರು. ಮತ್ತು ನಾವು ಯಾರ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಊರಿನವರೇ ಇಂಥ ಘಟನೆ ಮಾಡಿದ್ದಾರೆ ಅಂತ ನಾವು ನಂಬಿರಲಿಲ್ಲ. ಆ ಆರೋಪಿ ಅಂತ ಹೇಳಿ ಒಬ್ಬರನ್ನು ಕರ್ಕೊಂಡು ಬಂದು ಅಲ್ಲಿ ಮತ್ತೆ ಅವನನ್ನು ಸ್ಪಾಟಿಗೆ ಕರ್ಕೊಂಡು ಬಂದು ಸಂಜೆ ಹೊತ್ತಿಗೆ ಅಲ್ಲಿ ಹೋಗಿ ಬಾಡಿ ಸಿಕ್ಕಿತ್ತು ನಮಗೆ. ಆದರೆ ನಾವೆಲ್ಲ ಊರಿನವರು ಅಲ್ಲಿ ಹೋಗಿ ಬಾಡಿ ಸಿಕ್ಕಿದ ಆ ಜಾಗವನ್ನು ನೋಡಿದಾಗ ಅಲ್ಲಿ ನಮಗೆ ಅನಿಸಿದೇನೆಂದರೆ ಅದು ಅವ ಕೊಲೆ ಮಾಡೋದಿದ್ದರೂ ಕೂಡ ಅಲ್ಲಿ ಒಬ್ಬನಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಇದರ ಹಿಂದೆ ಬೇರೆ ಜನಗಳಿದ್ದಾರೆ, ಒಂದು ಒಬ್ಬರಿಂದ ಆಗಲಿಕ್ಕಿಲ್ಲ, ಒಂದು 4-5 ಜನ ಇರ್ಬೋದು ಅಂತ ಭಾವಿಸಿ ನಾವು ನಿನ್ನೆ ಪೊಲೀಸಿನವರಿಗೂ ಹೇಳಿದ್ದೇವೆ. ಆದರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂದರೆ ಒಬ್ಬನೇ ಆರೋಪಿ ಅಂತ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಮಗೆಲ್ಲ ಸಂಶಯ ಇದೆ. ಈ ಒಬ್ಬ ಮಾಡಿದಂಥ ಈ ವಿಷಯವಲ್ಲ, ಕೊಲೆಯೂ ಅಲ್ಲ, ಇದರ ಹಿಂದ್ಗಡೆ ಬೇರೆ ಬೇರೆ ಜನಗಳಿದ್ದಾರೆ. ಆರೋಪಿಯ ಯಾರ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ ಅಂಥವರನ್ನು ಕೂಡ ರಕ್ಷಣೆ ಮಾಡಲಿಕ್ಕೆ ಈ ನಮ್ಮ ಈ ಭಾಗದ ಜನಪ್ರತಿನಿಧಿಗಳಿರ್ಬೋದು ಅಥವಾ ಬೇರೆ ಬೇರೆ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ರಕ್ಷಣೆಗೆ ಇದ್ದಾರೆ ಎನ್ನುವಂಥದ್ದು ನಮಗೆ ಒಂದು ಗಮನಕ್ಕೆ ಬಂತು, ಸಂಶಯ ಬಂತು. ಅದರ ಜೊತೆಯಲ್ಲಿ ಇಂಥ ಒಂದು ಹುಡುಗನ ಬಾಡಿಯನ್ನು ನಾವು ಏನೋ ದಫನ ಮಾಡಿದರೆ ನಮ್ಮ ಇಲಾಖೆಯವರು ನಮಗೆ ಯಾವುದೇ ರೀತಿಯಾದಂಥ ಒಂದು ಅವನಿಗೆ ಸಾಕ್ಷ್ಯವನ್ನು ನಾವು ನಾಶ ಮಾಡೋದಂತಲ್ಲ, ನಮಗೆ ಸರಿಯಾದ ಪ್ರೂಫ್ ಸಿಗುವುದಿಲ್ಲ ಇದರಲ್ಲಿ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿನ ಅವರು ಈಗ ಮನೆಯವರು ಇಲ್ಲಿ ಒತ್ತಡ ಮಾಡಿದರು. ಗ್ರಾಮ ಪಂಚಾಯತಿನ ಸದಸ್ಯರು ಯಾರೂ ಕೂಡ ನಮ್ಮ ಮನೆಗೆ ಬರಲಿಲ್ಲ, ಈ ವಿಚಾರದ ಬಗ್ಗೆ ಪಂಚಾಯತಿನಿಂದಾಗಲಿ ಯಾವುದೇ ವ್ಯವಸ್ಥೆ ಆಗಲಿಲ್ಲ ಅಂತೇಳಿ ಹೆಣ ಇಟ್ಟು ನಾವು ಪ್ರತಿಭಟನೆ, ನೀವು ಊರಿನವ್ರು ಬರಬೇಕು ಅಂತ ಹೇಳಿದ್ದಕ್ಕೆ ನಾವು ಬಂದಿದ್ದೇವೆ. ಅದಕ್ಕೆ ಈಗ ಏನಾಗಿದೆ ಅಂದರೆ ಪಂಚಾಯತಿನವರು ಮೇಲಧಿಕಾರಿಗಳಿಗೆ ತಿಳಿಸಿ ಆ ಆರೋಪಿ ಸ್ಥಾನದಲ್ಲಿ ಇರತಕ್ಕಂಥ ಅವರಿಗೆ ಯಾರೆಲ್ಲ ಅವರ ಜೊತೆಯಲ್ಲಿದ್ದಾರೆ ಅಂಥವರಿಗೆ ಶಿಕ್ಷೆಯನ್ನು, ಕಠಿಣ ಶಿಕ್ಷೆಯನ್ನು ಮಾಡುವಲ್ಲಿ ಪಂಚಾಯತ್ನವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ದೃಷ್ಟಿಯಲ್ಲಿ ನಾವೀಗ ಇಷ್ಟು ಜನ ಸೇರಿದ್ದೇವೆ. ಇಂತಹ ವಿಚಾರಗಳು ನಮ್ಮ ಬಿಳಿನೆಲೆ ಗ್ರಾಮದಲ್ಲಿ ಆಗಬಾರ್ದು. ಹುಡುಗರನ್ನು ದಾರಿ ತಪ್ಪಿಸುವಂಥ ಕೆಲಸಗಳು, ಇಲ್ಲಿ ಗಾಂಜಾ ಮಾರಾಟ ಮಾಡ್ತಾರೆ ಅಂತೆ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಆ ಗಾಂಜಾ ಮಾರಾಟ ಮಾಡುವುದರ ಯಾರು ಅಂತ ಹೇಳಲಿಕ್ಕೆ ನಾವು ಏನು ಪೊಲೀಸ್ ಇಲಾಖೆಯವರಲ್ಲ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತವಾಗಿ ಪ್ರತಿ ಎಲ್ಲಿ ಎಲ್ಲಿ ಗಲ್ಲಿ ಗಲ್ಲಿಯಲ್ಲಿ ತನಿಖೆಯನ್ನು ಮಾಡಿ ಆರೋಪಿಗಳನ್ನು ಹಿಡಿಬೇಕು. ಅಂಥವರಿಗೆ ನಮ್ಮ ಗ್ರಾಮಸ್ಥರ ಅವರಿಗೆ ನಮ್ಮ ಗ್ರಾಮಸ್ಥರಾದರೂ ಕೂಡ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದಕ್ಕೆ ಇಲಾಖೆಯವರು ನಮ್ಮ ಊರಿನವರ ಜೊತೆಯಲ್ಲಿ ಎಲ್ಲರೂ ಕೂಡ ಆ ಇಲಾಖೆಗೆ ನಾವು ಸಹಕಾರವನ್ನು ಕೊಡ್ತೇವೆ. ಇಂಥ ಘಟನೆ ಇನ್ನೂ ಪುನರಾವರ್ತನೆ ಬಿಳಿನೆಲೆಯಲ್ಲಿ ಆಗಬಾರದು ಅಂತ ಇಲ್ಲಿ ಸೇರಿದಂಥ ಎಲ್ಲ ಸಮಸ್ತರ ಅಭಿಪ್ರಾಯ.
27ನೇ ತಾರೀಕಿಗೆ ಕಾಣೆಯಾಗಿದೆ ಅಂತ ಹೇಳುವಂಥದ್ದು ಮಾಹಿತಿಯನ್ನು ಅವರ ಮನೆಯವರಿಗೆ ಗೊತ್ತಾದ ತಕ್ಷಣ ಮಾರನೇ ದಿವಸ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಕೊಡ್ತಾರೆ. ಅದರಲ್ಲಿ ಅವರನ್ನು ಇಲ್ಲಿ ಏನಿಲ್ಲ ಅಂತ ಹೇಳುವಂಥದ್ದು ಅವರು ಹಿಂದಕ್ಕೆ ಕಳಿಸ್ತಾರೆ. ಪುನಃ ಹೋಗಿ ಇದು ಕಂಪ್ಲೇಂಟ್ ಕೊಡಲಿಕ್ಕೆ ಹೋದರೆ ಕಂಪ್ಲೇಂಟನ್ನು ತಗೊಳ್ಳಿಲ್ಲ. ಇದರ ಬಗ್ಗೆ ಅವರಿಗೆ ಸಂಶಯ ಬಂದು ಪುನಃ ಹುಡುಕಿದಾಗ ಮತ್ತು ಒತ್ತಡಗಳು ಬಂದಾಗ ನಿನ್ನೆ ತಾನೇ ಅದನ್ನು ಹುಡುಕುವಂಥ ಕೆಲಸ ಆಗಿ ಆ ಮೂಲಕ ಅವರನ್ನು ಹಿಡಿದು, ಯಾರು ಈಗೊಂದು ಯಾರು ಆರೋಪಿಯನ್ನು ಹಿಡಿದು ಅವನ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳುವಂಥ ಒತ್ತಡದಲ್ಲಿ ನಿನ್ನೆ ಒತ್ತಡ ಆದಾಗ ಅವರನ್ನು ಹುಡುಕುವಂಥ ಕೆಲಸ ಆಯಿತು. ಆದರೆ ಇದರಲ್ಲಿ ಕೇವಲ ಒಬ್ಬ ಅಲ್ಲ, ಈ ಘಟನೆಗೆ ಈ ಕೆಲಸ ಮಾಡಬೇಕಿದ್ರೆ ಕನಿಷ್ಠ ಒಂದು 5, 6, 7 ಮಂದಿಯನ್ನು ಸೇರಿರಬೇಕು. ಇದನ್ನೇನೋ ಪೆಟ್ರೋಲ್ ಹಾಕಿ ಸುಟ್ಟಿದ್ದಾರೆ, ಆ ಹೆಣದ ಗುರುತು ಸಿಕ್ಕದಾಗೆ ಮಾಡಿದ್ದಾರೆ ಅಂತ ಹೇಳಿದರೆ ಕಳೆದ 5-6 ದಿನದಿಂದ ಹುಳಾಗಿದೆ. ನಿನ್ನೆ ಆ್ಯಕ್ಚುಲಿ ಗುರುತು ಸಿಕ್ಕದಂಥ ಒಂದು ನಮಗೆ ಕಳೆಬರ ಸಿಕ್ಕಿದೆ. ಈ ಸಾಕ್ಷಿ ನಾಶ ಮಾಡಲಿಕ್ಕೆ ಇದನ್ನು ಭಾರಿ ಹೋರಾಟ ಮಾಡಿದ್ದಾರೆ. ಇದರ ಹಿಂದೆ ಏನೋ ಷಡ್ಯಂತ್ರ ಇದೆ. ಆ ಷಡ್ಯಂತ್ರವನ್ನು ತಕ್ಷಣ ಭೇದಿಸಬೇಕು. ಆ ಷಡ್ಯಂತ್ರ ಯಾರೆಲ್ಲ ಇದ್ದಾರೆ ಅವರನ್ನು ಹಿಡಿದು, ಹೇಗೆ ಮೊನ್ನೆ ನಟ ದರ್ಶನ್ಗೆ ಆಗಿದೆ ಅಂತ ಅದಕ್ಕಿಂತಲೂ ಕಠಿಣವಾದ ಏನು ಸೆಕ್ಷನನ್ನು ಅವರ ಮೇಲೆ ಹಾಕಿ ಅವರನ್ನು ಒಳಗೆ ಹಾಕಬೇಕು. ಅದರೊಟ್ಟಿಗೆ ಬಿಳಿನೆಲೆ ಗ್ರಾಮ ಅಂತ ಹೇಳುವಂಥ ಶಾಂತಿಪ್ರಿಯವಾದಂಥ ಗ್ರಾಮವಾಗಿತ್ತು. ಇಲ್ಲಿ ಎಲ್ಲರೂ ಕೂಡ ಶಾಂತಿಪ್ರಿಯರಾಗಿದ್ದರು. ಆದರೆ ಇವತ್ತು ನಾವೇನೋ 40 ವರ್ಷ ದಾಟಿದವರು, ಆದರೆ ಇವತ್ತಿನ ಹುಡುಗರು 20, 25 ವರ್ಷ ಆದ ಹುಡುಗರನ್ನು ನಾವು ಮನೆಯಿಂದ ಕಳಿಸಿಗೆ ತಂದೆ ತಾಯಿಗೆ ಹೆದರಿಕೆ ಆಗ್ತಿದೆ. ಇನ್ನು ನಾವು ಈಗ ಇವರು ಏನು ಸಮಾಜ ಸೇವೆ ಮಾಡುವವರನ್ನು ಇನ್ನು ಹಿಂದಕ್ಕೆ ಏನು ಸಮಾಜಕ್ಕೆ ಕಳಿಸುವಂಥ ಕೆಲಸವನ್ನು ಯಾರು ಮಾಡಲಿಕ್ಕೆ ತಯಾರಿಲ್ಲ. ಯಾಕೆ? ತನಗೆ ಒಬ್ಬ ಮಗ ಇರುವುದು, ಆ ಮಗನನ್ನು ಕಳ್ಕೊಳ್ಳಿಕ್ಕೆ ಯಾರು ತಯಾರಿರುವುದಿಲ್ಲ. ಹಾಗಾಗಿ ಯಾರೆಲ್ಲ ಇದರಲ್ಲಿ ಶಾಮೀಲಾಗಿದ್ದಾರೆ ಅವರನ್ನು ಹಿಡಿಬೇಕು. ಅದರೊಟ್ಟಿಗೆ ಈಗಾಗಲೇ ಹೇಳಿದರು ಏನು ಇಲ್ಲಿ ಡ್ರಗ್ಸ್ ಮಾಫಿಯಾ ಶುರುವಾಗಿದೆ ಅಂತೇಳಿ. ಎಲ್ಲೆಲ್ಲೇ ಡ್ರಗ್ಸ್ ಮಾಫಿಯಾ ಇದೆ, ಇದು ಕಳೆದ 4-5 ವರ್ಷದಿಂದ ಕೇಳ್ತಾ ಬರ್ತಾ ಇದೆ. ಆ ಡ್ರಗ್ಸ್ ಮಾಫಿಯಾದ ವಿರುದ್ಧ ಕೂಡ ಏನು ಎಲ್ಲಿ ಆಗ್ತಿದೆ ಅದರ ಬಗ್ಗೆ ಕ್ರಮ ತಗೊಳ್ಳುವಂಥ ಕೆಲಸವನ್ನು ಇಲಾಖೆ ಮಾಡಬೇಕು. ಇಲಾಖೆ ಯಾರ ಇದು ಕೈ ಕೆಳಗೆ ಆಗದೆ ಅವರ ಏನು ನಿಯಮ ಉಂಟು, ಅವರ ಏನು ಕಾನೂನು ಉಂಟು, ಆ ಕಾನೂನನ್ನು ಪಾಲಿಸಿ ಅವರಿಗೆ ಸರಿಯಾದ ನ್ಯಾಯವನ್ನು ಒದಗಿಸ್ಕೊಡಬೇಕು ಕೊಡಬೇಕು. ಅದರೊಟ್ಟಿಗೆ ಏನು ಲಯ ಮಾಡುವಂಥ ಕೆಲಸವನ್ನು ಕೂಡ ಮಾಡಬೇಕು. ಏನು ಕೆಟ್ಟ ಕೆಲಸಗಳನ್ನು ಮಾಡ್ತಾರೆ ಅದನ್ನು ಲಯ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಈ ಸಂದರ್ಭ ಹೇಳ್ತಾ, ಅದರೊಟ್ಟಿಗೆ ಇವತ್ತು ಪಂಚಾಯತಿಗೆ ಕೂಡ ಎಲ್ಲರೂ ನಮ್ಮ ಗ್ರಾಮದ ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿಯನ್ನು ಪಂಚಾಯತ್ನ ಮೂಲಕ ಆ ಇಲಾಖೆಗೆ, ಅದು ತಹಶೀಲ್ದಾರಿಗೆ, ಎ ಸಿ ಅವರಿಗೆ ಮತ್ತು ಡಿ ಸಿ ಅವರಿಗೆ, ಅದರೊಟ್ಟಿಗೆ S P, D S P ಇವರೆಲ್ಲ ಕಳಿಸುವಂಥ ಕೆಲಸವನ್ನು ಕೂಡ ಈ ಪಂಚಾಯತ್ ಮೂಲಕ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಮನವಿಯನ್ನು ಕೊಟ್ಟಿದ್ದಾರೆ. ನಾಳೆ ಅದಕ್ಕೆ ಬಗ್ಗೆ ತುರ್ತು ಸಭೆಯನ್ನು ಕೂಡ ಮಾಡ್ತೇವೆ ಅಂತ ಹೇಳಿ ಪಂಚಾಯತ್ ಅಧ್ಯಕ್ಷರು ಹೇಳಿದ್ದಾರೆ ಈ ಘಟನೆ ಬಗ್ಗೆ. ಹಾಗಾಗಿ ನಮ್ಮ ಗ್ರಾಮದಲ್ಲಿ ಇನ್ನು ಮುಂದಕ್ಕೆ ಇಂಥ ಯಾವುದೇ ಒಂದು ಘಟನೆಗಳು ಆಗದ ಹಾಗೆ ಇಲ್ಲಿನ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಆಗಬೇಕು ಅಂತ ಹೇಳುವಂಥದ್ದನ್ನು ಇವತ್ತು ಪೊಲೀಸ್ ಇಲಾಖೆ ಇದರ ಬಗ್ಗೆ ಕಠಿಣ ಒಂದು ಕ್ರಮವನ್ನು ತಗೊಂಡು ಇನ್ನು ಮುಂದಕ್ಕೆ ಅವರ ಬಗ್ಗು ಬಡಿಯುವಂಥ ಕೆಲಸ ಆಗಬೇಕು ಅಂತೇಳಿ ಇಲ್ಲಿ ಸೇರಿದಂಥ ಎಲ್ಲರ ಪರವಾಗಿ ನಾವು ಅದನ್ನು ಖಂಡಿಸಿ ಅವನಿಗೆ ಶಿಕ್ಷೆ ಆಗಬೇಕು. ಅದರ ಹಿಂದೆ ಯಾರೆಲ್ಲಿದ್ದಾರೆ ಅವರನ್ನು ಕೂಡ ಇದು ಮಾಡಬೇಕು. ಯಾವುದೇ ರಾಜಕೀಯ ಒತ್ತಡವನ್ನು ತರಬಾರ್ದು. ಇಲ್ಲಿ ಎಲ್ಲರೂ ಕೂಡ ಹೇಳ್ತಿದ್ದಾರೆ ಎಂದು ರಾಜಕೀಯ ಒತ್ತಡ ಇದೆ, ಹಾಗಾಗಿ ಅವನು ಲೇಟ್ ಮಾಡ್ತಿದ್ದಾರೆ, ತಡ ಮಾಡ್ತಿದ್ದಾರೆ. ಇದರಲ್ಲಿ ಈ ಏನು ಶವದಲ್ಲಿ ರಾಜಕೀಯ ಮಾಡೋದು ಬೇಡ, ಬೇರೆ ಯಾವುದಾದ್ರು ರಾಜಕೀಯ ಮಾಡಲಿ, ಆದರೆ ಈ ಶವದಲ್ಲಿ ರಾಜಕೀಯ ಮಾಡದೆ ಅವನಿಗೆ ಆ ನ್ಯಾಯ ಸಿಗಿಸುವಂಥ ಕೆಲಸವನ್ನು ಆ ಮನೆಯವರಿಗೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾವು ಹಕ್ಕೊತ್ತಾಯವನ್ನು ಮಾಡ್ತಿದ್ದೇವೆ.
ಒಂದು ಇಂಚಿನ ಕವರ್.